ಆ ವ್ಯಕ್ತಿಯ 5 ಸೆಕೆಂಡ್ ಪಾತ್ರದಿಂದ ಲೈಫೇ ಬದಲಾಯಿತು. pk ಸಿನಿಮಾದಲ್ಲಿ 5 ಸೆಕೆಂಡ್ ಪಾತ್ರ ಮಾಡಿದ ಆ ಭಿಕ್ಷುಕನ ಲೈಫ್ ಬದಲಾಗತ್ತೆ. ಆ ಸಿನಿಮಾದಿಂದಾಗಿ ಅವರು ಪರ್ಮನೆಂಟ್ ಭಿಕ್ಷೆ ಬೇಡುವುದನ್ನ ನಿಲ್ಲಿಸಿಬಿಡ್ತಾರೆ. ಅಮೀರ್ ಖಾನ್ ಸಿನಿಮಾ pk ನಟ ಮನೋಜ್ ರಾಯ್ ಲೈಫ್ ಬಗ್ಗೆ ನಿಮಗೆ ಗೊತ್ತಾ? ಬಾಲಿವುಡ್ ಸಿನಿಮಾಗಳು ಆ ನಟರನ್ನು ಸಹ ಮಿಲಿಯನೇರ್ಗಳನ್ನಾಗಿ ಮಾಡಿದೆ. ಅವರು ಒಂದು ಕಾಲದಲ್ಲಿ ಸಣ್ಣ ಕೆಲಸಗಳನ್ನು ಮಾಡುವ ಮೂಲಕ ಬದುಕ್ತಿದ್ರು. ಒಂದು ಕಾಲದಲ್ಲಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದ ವ್ಯಕ್ತಿ ಅಮೀರ್ ಖಾನ್ ಅವರ ಖ್ಯಾತ ಚಿತ್ರ ಪಿಕೆಯ ಮೂಲಕ ಭವಿಷ್ಯವೇ ಬದಲಾಗುವಷ್ಟು ಬದಲಾಗ್ತಾರೆ. ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ಕೇವಲ 5 ಸೆಕೆಂಡ್ಗಳ ಪಾತ್ರದಲ್ಲಿ ಕಾಣಿಸಿಕೊಂಡು ಇಂದು ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಇವರಿಗೆ ಕೆಲಸವಿದೆ, ಗರ್ಲ್ ಫ್ರೆಂಡ್ ಇದ್ದಾರೆ, ಸಾಮಾಜಿಕ ಜಾಲತಾಣಗಳಲ್ಲೂ ಸಕ್ರಿಯರಾಗಿದ್ದಾರೆ. ರಜನಿಕಾಂತ್ ಒಂದು ಕಾಲದಲ್ಲಿ ಕಂಡಕ್ಟರ್ ಆಗಿದ್ರು, ಆದ್ರೆ ಇಂದು ಅವರು ಭಾರತೀಯ ಚಿತ್ರರಂಗದ ದೊಡ್ಡ ಸ್ಟಾರ್. ಜಾಕಿ ಶ್ರಾಫ್ ಸ್ಲಮ್ನಿಂದ ಹೊರಹೊಮ್ಮಿ ಬಾಲಿವುಡ್ ತಾರೆಯಾದರು. ಇಂದು ಐಷಾರಾಮಿ ಜೀವನ ನಡೆಸಿ ಕೋಟಿಗಟ್ಟಲೆ ಸಂಪಾದಿಸುವ ಅನೇಕ ತಾರೆಯರನ್ನ ಬಡವರಿಂದ ರಾಜರಂತ ಜೀವನಕ್ಕೆ ಪರಿವರ್ತಿಸಿದೆ ಸಿನಿಮಾ. ಒಂದು ಕಾಲದಲ್ಲಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಭಿಕ್ಷೆ ಬೇಡುತ್ತಾ ಜೀವನ ಸಾಗಿಸುತ್ತಿದ್ದ ನಟ ಮನೋಜ್ ರಾಯ್ ಅವರು ಭವಿಷ್ಯವು ಚಿತ್ರದೊಂದಿಗೆ ಬದಲಾಯಿತು. ಅಮೀರ್ ಖಾನ್ ಅವರ pk ಚಿತ್ರದಲ್ಲಿ ಅವರ 5 ಸೆಕೆಂಡ್ ಪಾತ್ರವು ಒಂದು ಮಹತ್ವದ ತಿರುವು ಎಂದು ಸಾಬೀತಾಯಿತು. ಮನೋಜ್ ರಾಯ್ ತಂದೆ ದಿನಗೂಲಿ ಕಾರ್ಮಿಕ. ನಟನ ತಾಯಿ ಅವರು ಜನಿಸಿದ ಸ್ವಲ್ಪ ಸಮಯದ ನಂತರ ನಿಧನರಾಗ್ತಾರೆ. ಅವರ ತಂದೆ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಅವರು ಪ್ರತಿ ಪೈಸೆಗೆ ಅವಲಂಬಿಸುವಂತಾಯಿತು. ವಿದ್ಯಾಭ್ಯಾಸ ಬಿಟ್ಟು ಭಿಕ್ಷೆ ಬೇಡತೊಡಗ್ತಾರೆ. ಉತ್ತಮ ಕೆಲಸದ ಹುಡುಕಾಟ ಅವರನ್ನ ದೆಹಲಿಗೆ ಕರೆತರುತ್ತೆ. ಆದ್ರೆ ಇಲ್ಲಿಯೂ ಅವರು ನಿರಾಶೆಗೊಳ್ತಾರೆ. ಕುರುಡನಾಗಿ ನಟಿಸಿ ದೆಹಲಿಯಲ್ಲಿ ಭಿಕ್ಷೆ ಬೇಡತೊಡಗಿದ್ರು. ಹಿಂದೂಸ್ತಾನ್ ಟೈಮ್ಸ್ಗೆ ನೀಡಿದ ಸಂದರ್ಶನದಲ್ಲಿ ಮನೋಜ್ ರಾಯ್ ಅವರು pk ಚಿತ್ರದಲ್ಲಿ ಕೆಲಸ ಮಾಡುವ ಅವಕಾಶವನ್ನ ಹೇಗೆ ಪಡೆದುಕೊಳ್ತಾರೆ ಎಂದು ಪ್ರಸ್ತಾಪ ಮಾಡ್ತಾರೆ. ನಾನು ಜಂತರ್ ಮಂತರ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದಾಗ ಇಬ್ಬರು ನನ್ನ ಬಳಿ ಬಂದು ನನಗೆ ನಟನೆ ಗೊತ್ತಿದೆಯೇ ಎಂದು ಕೇಳ್ತಾರೆ. ನಾನು ಕುರುಡನಂತೆ ನಟಿಸುವ ಮೂಲಕ ದಿನಕ್ಕೆ 2 ಹೊತ್ತಿನ ಊಟವನ್ನು ಪಡೆಯುತ್ತೇನೆ ಎಂದು ನಾನು ಅವರಿಗೆ ಹೇಳಿದೆ. ಸಜ್ಜನರಿಬ್ಬರು ಮನೋಜ್ ರಾಯ್ರಿಗೆ 20 ರೂಪಾಯಿ ಸಮೇತ ಫೋನ್ ನಂಬರ್ ಕೊಟ್ಟು ಹೊರಟು ಹೋಗ್ತಾರೆ. ಮಾಧ್ಯಮ ವರದಿಗಳ ಪ್ರಕಾರ ಮನೋಜ್ ರಾಯ್ ನಂತರ ಪಿಕೆಯಲ್ಲಿ ಭಿಕ್ಷುಕ ಪಾತ್ರಕ್ಕಾಗಿ ಆಡಿಷನ್ ಮಾಡಲು ನೆಹರು ಸ್ಟೇಡಿಯಂಗೆ ತಲುಪ್ತಾರೆ. ಅಲ್ಲಿ ಅವರನ್ನ ಹೊರತುಪಡಿಸಿ ಇನ್ನೂ 7 ಭಿಕ್ಷುಕರು ಆಡಿಷನ್ಗೆ ಬಂದಿರ್ತಾರೆ.
ಅವರು ನೆನಪಿಸಿಕೊಳ್ಳುತ್ತಾರೆ, ನಾನು ನಟ ಮತ್ತು ಚಿತ್ರದ ಬಗ್ಗೆ ಕಾಳಜಿ ವಹಿಸಲಿಲ್ಲ. ನನಗೆ ನಾನು ಆಯ್ಕೆಯಾಗುವವರೆಗೂ ಆಹಾರವು ಮುಖ್ಯವಾಗಿತ್ತು ಎಂದಿದ್ದಾರೆ. ಮನೋಜ್ ರಾಯ್ ಅವರ 5 ಸೆಕೆಂಡ್ಗಳ ಪಾತ್ರದಿಂದ ಗಳಿಸಿದ ಹಣದಿಂದ ಅವರ ಅದೃಷ್ಟ ಬದಲಾಗುತ್ತೆ. ಅವರು ತನ್ನ ಹಳ್ಳಿಗೆ ಹಿಂದಿರುಗಿದ್ದು ಅಲ್ಲಿ ಒಂದು ಅಂಗಡಿಯನ್ನ ಖರೀದಿ ಮಾಡ್ತಾರೆ. ನನಗೆ ಅಂಗಡಿಯ ಕೆಲಸ, ಫೇಸ್ಬುಕ್ ಅಕೌಂಟ್ ಮತ್ತು ಸುಂದರ ಗೆಳತಿ ಇದ್ದಾರೆ. ಜನರು ಅವರನ್ನು ಪ್ರೀತಿಯಿಂದ pk ಹನಿ ಸಿಂಗ್ ಎಂದು ಕರೆಯುತ್ತಾರೆ. pk ಚಿತ್ರದಲ್ಲಿ 5 ಸೆಕೆಂಡ್ ಪಾತ್ರವೂ ಸಿಗದೆ ಹೋಗಿದ್ರೆ ಬಹುಶಃ ಅವರ ಅದೃಷ್ಟ ಕುಲಾಯಿಸ್ತಿರ್ಲಿಲ್ಲ. pk ಚಿತ್ರವು ಬ್ಲಾಕ್ ಬಸ್ಟರ್ ಆಗಿದ್ದು ಬಾಕ್ಸ್ ಆಫೀಸ್ನಿಂದ 727 ಕೋಟಿ ರೂಪಾಯಿ ಗಳಿಸಿದೆ. ಅಮೀರ್ ಖಾನ್ ಜೊತೆಗೆ ಸುಶಾಂತ್ ಸಿಂಗ್ ರಜಪೂತ್ ಮತ್ತು ಅನುಷ್ಕಾ ಶರ್ಮಾ ಕೂಡ ಚಿತ್ರದಲ್ಲಿ ಪ್ರಮುಖ ಪಾತ್ರಗಳಲ್ಲಿದ್ದಾರೆ.